ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಗಿಡದ ಬೇರ್ ಸಿಕ್ಕರೆ ಸಾಕು, ನೀವು ರಾತ್ರೋರಾತ್ರಿ ಕುಬೇರರಾಗ್ಬಿಡ್ತೀರಾ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋದಲ್ಲಿ ನಾವು ನಿಮಗೆ ದೈವಶಕ್ತಿ ಹೊಂದಿರುವಂತಹ ವನಸ್ಪತಿಯ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀವಿ. ಬಲಿಷ್ಠ ತಾಂತ್ರಿಕ ಶಕ್ತಿಯನ್ನ ಹೊಂದಿರುವ ಈ ವನಸ್ಪತಿ ನಿಮ್ಮ ಕೈಗೇನಾದರೂ ಸಿಕ್ತೋ ನೀವು ರಾತ್ರೋರಾತ್ರಿ ಕುಬೇರರಾಗ್ಬಿಡ್ತೀರಾ. ಅಷ್ಟೇ ಅಲ್ಲ, ನಿಮ್ಮ ಅನೇಕ ಸಮಸ್ಯೆಗಳಿಗೂ ಇದು ರಾಮಬಾಣದಂತೆ ಕೆಲಸ ಮಾಡುತ್ತೆ. ಅಷ್ಟಕ್ಕೂ ಆ ವನಸ್ಪತಿ ಯಾವುದು, ಅದೆಲ್ ಸಿಗುತ್ತೆ, ನಿಮ್ಮ ಜೀವನದಲ್ಲಿ ಎದುರಾಗೋ ಸಮಸ್ಯೆಗಳಿಗೆ ಇದು ಹೇಗೆ ಪರಿಹಾರ ಕೊಡಬಲ್ಲದು, ಇದೆಲ್ಲದಕ್ಕೂ ಉತ್ತರ ಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ರಾಮಾಯಣದಲ್ಲಿ ಉಲ್ಲೇಖವಾಗಿರುವ ಸಂಜೀವಿನಿ ಬಗ್ಗೆ ನಿಮಗೆ ಗೊತ್ತಿರಲೇಬೇಕಲ್ವಾ? ಲಕ್ಷ್ಮಣನ ಪ್ರಾಣ ಉಳಿಸೋದಕ್ಕೆ ರಾಮಭಕ್ತ ಹನುಮಂತ ಪರ್ವತವನ್ನೇ ಹೊತ್ಕೊಂಡು ಬಂದಿದ್ದ. ಅದೇ ಪರ್ವತದಲ್ಲಿದ್ದ ಸಂಜೀವಿನಿಯಿಂದ ಲಕ್ಷ್ಮಣನಿಗೆ ಪುನರ್ಜೀವನ ಸಿಕ್ತು. ಗಿಡಮೂಲಿಕೆಗಳಿಗೆ ಎಷ್ಟು ಶಕ್ತಿ ಇದೆ ಅನ್ನೋದು ಆಯುರ್ವೇದ ಶಾಸ್ತ್ರದ ಒಂದೊಂದು ಪುಟದಲ್ಲೂ ಸ್ಪಷ್ಟವಾಗಿ ಬರೆಯಲಾಗಿದೆ. ಹಾಗಂತ ಇವತ್ ನಾವು ನಿಮಗೆ ಯಾವುದೇ ಗಿಡಮೂಲಿಕೆ ಆಗಿರಬಹುದು ಅಥವಾ ಯಾವುದೇ ಔಷಧಿ ಸಸ್ಯದ ಬಗ್ಗೆ ಹೇಳೋದಕ್ಕೆ ಹೊರಟಿಲ್ಲ. ಬದಲಾಗಿ ನಾವು ನಿಮಗೆ ತಾಂತ್ರಿಕ ಹಾಗೂ ದೈವಶಕ್ತಿಯನ್ನ ಹೊಂದಿರುವಂತಹ ಗಿಡವೊಂದರ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀವಿ. ಹಾಗಂತ ಈ ಗಿಡವನ್ನ ಯಾವುದೋ ಕಾಡಲ್ಲಿ ಗುಡ್ಡದಲ್ಲಿ ಸಿಗುವಂತಹ ಗಿಡ ಅಲ್ಲ. ಇದು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿರುವಂತಹ ಮನೆಗಳ ಹಿತ್ತಲಲ್ಲಿ, ತೋಟದಲ್ಲಿ ಪೊದೆಯ ರೂಪದಲ್ಲಿ ಬೆಳೆಯುತ್ತವೆ. ಅಷ್ಟಕ್ಕೂ ಆ ಗಿಡ ಯಾವುದು ಗೊತ್ತಾ? ಉತ್ತರಣೆ ಗಿಡ. ಹೆಸರು ಕೇಳಿದಾಕ್ಷಣ ನಿಮಗ್ ಗೊತ್ತಾಯ್ತಲ್ವಾ? ಈ ಗಿಡದ ಚಿತ್ರ ನೋಡಿ ನಿಮಗೆ ಈ ಗಿಡನ ಇಲ್ಲೇ ಎಲ್ಲೋ ನೋಡಿದ್ನಲ್ಲ ಅಂತ ಅನ್ಸುತ್ತಲ್ವಾ? ಈಗ ಸ್ಕ್ರೀನ್ ಮೇಲೆ ಆ ಗಿಡದ ಚಿತ್ರವನ್ನ ಈಗ ನೀವು ನೋಡ್ತಾ ಇದ್ದೀರಾ. ನೋಡಿದ್ರಾ? ಈ ಗಿಡವನ್ನ ಮನೆ ಹತ್ರ ಇರೋ ಗಿಡಗಂಟೆಗಳ ನಡುವೆ ನೋಡಿರ್ಬೇಕು ಅಲ್ವಾ? ಇದೇ ಗಿಡದ ಬಗ್ಗೆ ಈಗ ನಾವು ನಿಮಗೆ ಹೇಳೋದಕ್ಕೆ ಹೊರಟಿರೋದು. ಈ ಗಿಡದ ಹೆಸರು ಉತ್ತರಣೆ. ಈ ಗಿಡಕ್ಕೆ ಬಂಜರು ಭೂಮಿ, ಬೆಟ್ಟ, ಕಣಿವೆ ಅನ್ನುವಂತಹ ಭೇದವೇ ಇಲ್ಲ. ಇದು ಎಲ್ಲಂದ್ರಲ್ಲಿ ಯಥೇಚ್ಛವಾಗಿ ಬೆಳೆಯುತ್ತೆ. ಇದರಲ್ಲಿ ಎರಡು ವಿಧಗಳಿದ್ದು, ಒಂದು ಕೆಂಪು ಬಣ್ಣದ ಕಡ್ಡಿಯ ರೂಪದ ಕಾಂಡವನ್ನ ಹೊಂದಿದ್ರೆ, ಇನ್ನೊಂದು ಉತ್ತರಣೆ ಗಿಡ ಬಿಳಿಯ ಬಣ್ಣದ ಕಡ್ಡಿಯ ರೂಪದ ಕಾಂಡವನ್ನ ಹೊಂದಿರುತ್ತೆ. ಈ ಗಿಡದಲ್ಲಿ ಕಾಣಸಿಗುವ ಅಕ್ಕಿಯನ್ನ ಉತ್ತರಣೆ ಅಕ್ಕಿ ಅಂತಾನೂ ಕರೆಯಲಾಗುತ್ತೆ. ಸಾಮಾನ್ಯ ಗಿಡದಂತೆ ಕಾಣುವ ಇದೇ ಗಿಡದಲ್ಲಿ ಬಲಿಷ್ಠವಾಗಿರುವ ಶಕ್ತಿ ಇದೆ ಅಂದ್ರೆ ನಂಬ್ತೀರಾ? ಇಲ್ಲ ಅಂದ್ರೆ ಈಗ ನಾವು ಹೇಳೋದಕ್ಕೆ ಹೊರಟಿರುವಂತಹ ಒಂದೊಂದು ವಿಷಯವನ್ನ ಗಮನ ಇಟ್ಟು ಕೇಳಿ, ಆಗ ಗೊತ್ತಾಗುತ್ತೆ ಈ ಗಿಡದಲ್ಲಿ ಅಡಕವಾಗಿರುವಂತಹ ಶಕ್ತಿ ಎಂಥದ್ದು ಅಂತ.
ಈ ಗಿಡದಲ್ಲಿ ಇಂಥ ಶಕ್ತಿಯೂ ಅಡಗಿದೆ ಅಂತ ನಾವ್ಯಾರೂ ಅಂದಾಜೇ ಮಾಡಿರ್ಲಿಕ್ಕಿಲ್ಲ. ಈ ಹಿಂದೆ ಋಷಿಮುನಿಗಳು ಹೋಮ ಹವನ ಮಾಡ್ತಾ ಇರುವಾಗ ತಾಂತ್ರಿಕ ದೈವಶಕ್ತಿಯನ್ನ ಹೊಂದಿರುವಂತಹ ಈ ಕಡ್ಡಿಗಳನ್ನ ಹೋಮಕುಂಡಕ್ಕೆ ಹಾಕ್ತಾ ಇದ್ರು. ಇದರ ಬಲಿಷ್ಠ ಶಕ್ತಿ ಆ ಪೂಜೆಯಲ್ಲಿ ಪಾಲ್ಗೊಳ್ಳೋರ್ಗೆಲ್ಲ ಪ್ರಾಪ್ತಿಯಾಗಲಿ ಅನ್ನೋದು ಅವರ ಉದ್ದೇಶ. ಇಂದಿಗೂ ಕೆಲ ಪೌರೋಹಿತ್ಯರು ಹೋಮದ ಕಾರ್ಯದಲ್ಲಿ ಈ ಉತ್ತರಣೆ ಕಡ್ಡಿಯನ್ನ ಬಳಸ್ತಾರೆ. ಇಷ್ಟು ಶಕ್ತಿ ಹೊಂದಿರುವಂತಹ ಈ ಗಿಡದ ಕಾಂಡ ಅಥವಾ ಬೇರ್ನಲ್ಲಿರುವಂತಹ ಶಕ್ತಿಯಿಂದ ನೀವು ಕುಬೇರರಾಗಬಹುದು. ಹಾಗೇನೇ ಮನೆಯಲ್ಲಿ ಪದೇ ಪದೇ ಹಣಕಾಸಿನ ಸಮಸ್ಯೆಗಳು ಎದುರಾಗ್ತಾ ಇದ್ರೆ ಅದನ್ನ ದೂರ ಮಾಡುವಂತಹ ಶಕ್ತಿ ಈ ಗಿಡದ ಬೇರಲ್ಲಿದೆ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮ್ಮ ಮನೆಯ ಸದಸ್ಯರಿಗೆ ಅನಾರೋಗ್ಯದ ಸಮಸ್ಯೆ ಪದೇ ಪದೇ ಕಾಡ್ತಾ ಇದ್ರೆ ಹಾಗೂ ಆಸ್ತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಮನೇಲಿ ವಾದ ವಿವಾದ ನಡೀತಾ ಇದ್ರೆ ಅದನ್ನೂ ಶಮನ ಮಾಡುವಂತಹ ಶಕ್ತಿ ಈ ಉತ್ತರಣೆ ಗಿಡದಲ್ಲಿದೆ. ಹಾಗಂತ ಈ ಗಿಡವನ್ನ ತಂದು ಮನೆ ಯಾವುದೋ ಮೂಲೆಯಲ್ಲಿ ತಂದಿಟ್ಬಿಟ್ರೆ ಮುಗಿಯೋಲ್ಲ. ಬದಲಾಗಿ ನೀವು ಮಾಡಬೇಕಾಗಿರೋ ಕೆಲ ಕೆಲಸಗಳಿವೆ, ಅದನ್ನ ಈಗ ನಾವು ಹೇಳ್ತೀವಿ. ಅದನ್ನ ಚಾಚೂ ತಪ್ಪದೆ ಮಾಡಿ. ಆಗ ನೋಡಿ ನಿಮ್ಮ ಜೀವನದಲ್ಲಾಗುವಂತಹ ಬದಲಾವಣೆಗಳು ಏನೇನು ಅಂತ. ಈ ಉತ್ತರಣೆ ಗಿಡದ ಪವಾಡದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಾವು ಈ ಗಿಡಕ್ಕೆ ಶಕ್ತಿ ಹೇಗ್ ಬಂದಿತ್ತು ಅನ್ನೋದಕ್ಕೂ ಒಂದು ಕಥೆ ಇದೆ. ಅದು ದೇವತೆಗಳು ಮತ್ತು ಅಸುರರ ನಡುವೆ ನಡೀತಾ ಇದ್ದಂತಹ ಸಮುದ್ರ ಮಂಥನದ ಸಮಯ. ಅಮೃತ ಸಿಕ್ಕಲ್ಲಿ ತಾವು ಅಮರರಾಗಿ ಬಿಡ್ತೀವಿ ಅಂತ ಅಸುರರು ತಮ್ಮ ಇದ್ದ ಶಕ್ತಿಯನ್ನೆಲ್ಲ ಬಳಸಿ ಅಮೃತವನ್ನ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಂತ ದೇವತೆಗಳೇನು ಸುಮ್ಮನಿರೋದಿಲ್ಲ, ಅವರು ಕೂಡ ಅಮೃತವನ್ನ ರಕ್ಷಿಸೋಕೆ ಹರಸಾಹಸ ಪಡ್ತಿರ್ತಾರೆ. ಇದೇ ಸಮಯದಲ್ಲಿ ಅಮೃತದ ಕಲಶದಿಂದ ಕೆಲ ಹನಿಗಳು ಭೂಮಿಯ ಮೇಲೆ ಬೀಳುತ್ತೆ. ಹಾಗೆ ಬಿದ್ದ ಕೆಲ ಹನಿಗಳು ಉತ್ತರಣೆ ಗಿಡದ ಮೇಲೂ ಬೀಳುತ್ತವೆ. ಹಾಗಾಗಿಯೇ ಈ ಗಿಡಕ್ಕೆ ಇಷ್ಟು ಶಕ್ತಿ ಬಂದಿದೆ ಅಂತ ಹೇಳಲಾಗುತ್ತೆ. ನೀವು ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು. ಉತ್ತರಣೆ ಗಿಡದ ಬೇರನ್ನ ತಂದು ಮನೆಯೊಳಗೆ ತಂದು ಸ್ವಚ್ಛವಾದ ನೀರಿನಿಂದ ತೊಳೆದಿಡಬೇಕು. ಅದು ಅಮಾವಾಸ್ಯೆಯ ದಿನ ಆಗಿದ್ದು ಭಾನುವಾರ ಇಲ್ಲ ಬುಧವಾರದ ದಿನ ತಂದ್ರೆ ಉತ್ತಮ ಪರಿಣಾಮ. ಮನೆಗೆ ತಂದ ಉತ್ತರಣೆ ಗಿಡದ ಬೇರನ್ನ ಸಾಣೆಕಲ್ಲಿಗೆ ಸ್ವಲ್ಪ ನೀರನ್ನ ಹಾಕೊಂಡು ತೆಗೆದಿಟ್ಕೊಂಡು ಗಂಧದ ರೂಪದಲ್ಲಿ ಮಾಡಿಟ್ಕೊಳ್ಳಿ. ಆ ಗಂಧವನ್ನ ಹಣೆಗೆ ತಿಲಕದ ರೂಪದಲ್ಲಿ ಹಚ್ಕೊಂಡು ಕೆಲಸಕ್ಕೆ ಹೋದಲ್ಲಿ ಅಥವಾ ನೀವು ಮಾಡುವಂತಹ ವ್ಯಾಪಾರದ ಸ್ಥಳಕ್ಕೆ ಹೋದಲ್ಲಿ ಅಲ್ಲಿ ಜನಾಕರ್ಷಣೆ ಆಗ್ತಾರೆ. ಆಗ ನಿಮಗೆ ಯಶಸ್ಸು ಸಿಗೋದಲ್ದೆ ಧನವೂ ಪ್ರಾಪ್ತಿಯಾಗುತ್ತೆ. ಇನ್ನೊಂದು ವಿಷಯ, ಹೀಗ್ ಮಾಡೋದ್ರಿಂದ ಲಕ್ಷ್ಮೀದೇವಿ ವಶೀಕರಣ ಆಗ್ತಾಳೆ. ಲಕ್ಷ್ಮೀ ವಶೀಕರಣ ಆಗ್ತಿದ್ದಾಳೆ ಅಂತಂದ್ರೆ ಅಲ್ಲಿ ಧನಲಾಭ ಆಗೇ ಆಗುತ್ತೆ. ಅಲ್ಲಿಗೆ ಹಂತ ಹಂತವಾಗಿ ನೀವು ಕುಬೇರರಾಗ್ತಾ ಹೋಗೋದು ನಿಸ್ಸಂದೇಹ.
ಈ ಉಪಾಯ ಮಾಡೋದ್ರ ಜೊತೆಗೆ ಈ ಉತ್ತರಣೆ ಗಿಡದ ಬೇರನ್ನ ತಂದು ನಿಮ್ಮ ಮನೆಯ ಕುಬೇರ ಮೂಲೆಯಲ್ಲಿಟ್ಟರೂ ನಿಮಗೆ ಧನಲಾಭ ಆಗುತ್ತೆ. ಹಾಗೇನೆ ನಿಮ್ಮ ಮನೇಲಿ ಹಣ ಇಡುವಂತಹ ಪೆಟ್ಟಿಗೆಯಲ್ಲಿ ಈ ಉತ್ತರಣೆ ಗಿಡದ ಬೇರನ್ನ ಇಟ್ಟು ಪೂಜಿಸ್ತಾ ಇದ್ರೆ ಧನಪ್ರಾಪ್ತಿಯಾಗತ್ತೆ. ಇನ್ನು ನಿಮ್ಮ ಮನೇಲಿರುವಂತಹ ಮಕ್ಕಳಿಗೆ ವಿದ್ಯಾಭ್ಯಾಸ ತಲೆಗೆ ಹತ್ತಾ ಇಲ್ವಾ? ಓದ್ನಲ್ಲಿ ಹಿಂದುಳಿತಾ ಇದ್ದಾರಾ? ಎಷ್ಟೇ ಒಳ್ಳೆ ಶಾಲೆಗೆ ಹಾಕಿದ್ರೂ ಅವರು ಓದ್ನಲ್ಲಿ ಹಿಂದುಳಿತಾ ಇದ್ದಾರಾ? ಅದಕ್ಕೂ ಉತ್ತರಣೆ ಗಿಡ ಮದ್ದಾಗಬಲ್ಲದು. ಈ ಗಿಡದ ಬೇರನ್ನ ಸಾಣೆಕಲ್ನಲ್ಲಿ ತಿಕ್ಕಿ ಅದರ ಗಂಧವನ್ನ ಪ್ರತಿದಿನ ಸಂಜೆ ದೇವರಿಗೆ ದೀಪ ಹಚ್ಚಿ ಆ ಗಂಧವನ್ನ ನಿಮ್ಮ ಮಕ್ಕಳಿಗೆ ಹಚ್ಚಿದ್ರೆ ಬುಧನ ಅನುಗ್ರಹ ಅವರಿಗೆ ಪ್ರಾಪ್ತಿಯಾಗುತ್ತೆ. ಇದರಿಂದ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಆಸಕ್ತಿಯನ್ನ ವಹಿಸ್ತಾರೆ, ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನ ಗಳಿಸ್ತಾರೆ ಹಾಗೂ ಶಾಲಾ ಚಟುವಟಿಕೆಗಳಲ್ಲೂ ಸದಾ ಮುಂದಿರ್ತಾರೆ. ಭವಿಷ್ಯದಲ್ಲಿ ಇವರಿಗೆ ಉನ್ನತ ಸರ್ಕಾರಿ ಹುದ್ದೆ ಸಿಗುವಂತಹ ಅವಕಾಶ ಹೆಚ್ಚಾಗಿರುತ್ತೆ. ಇನ್ನೂ ಒಂದು ಸರಳ ಉಪಾಯ ಪ್ರತಿಯೊಬ್ಬರು ಮಾಡಲೇಬೇಕು. ಆಗ ನೋಡಿ ನಿಮ್ಮ ಜೀವನದಲ್ಲಿ ದುಡ್ಡೇ ದುಡ್ಡು ಅನ್ನೋ ಹಾಗಾಗ್ಬಿಡುತ್ತೆ. ಅದಕ್ಕೆ ನೀವು ಮಾಡ್ಬೇಕಾಗಿರೋ ಕೆಲ್ಸ ಒಂದೇ, ಉತ್ತರಣೆ ಗಿಡದ ಬೇರನ್ನ ತಗೊಂಡು ಬಂದು ಒಂದು ಪುಟ್ಟ ಮಣ್ಣಿನ ಕುಡಿಕೆಯಲ್ಲಿ ಇಟ್ಟುಬಿಡಿ. ಆ ಬೇರಿನ ಜೊತೆಗೆ ಅಕ್ಕಿ, ಕೊಂಚ ಕೆಂಪು ಕುಂಕುಮ ಹಾಕಿ ಓಂ ನಮಃ ಶಿವಾಯ ಅಂತ 3 ಸಾರಿ ಜಪಿಸಿ ಈ ಮಣ್ಣಿನ ಕುಡಿಕೆಯನ್ನ ಉತ್ತರಣೆ ಬೇರಿನ ಸಮೇತ ನಿಮ್ಮ ಹಣದ ಅಥವಾ ಆಭರಣ ಪೆಟ್ಟಿಗೆಯಲ್ಲಿ ಇಟ್ಟುಬಿಡಿ. ಆಗ ನೋಡಿ ನಿಮ್ಮ ಜೀವನದಲ್ಲಿ ಎಂಥ ಚಮತ್ಕಾರ ನಡೆಯುತ್ತೆ ಅಂತ. ವಿಷ್ಣು, ಮಹಾದೇವ ಹಾಗೂ ಶನಿದೇವನ ಆಶೀರ್ವಾದ ಇರುವ ಈ ಗಿಡದ ಶಕ್ತಿ ಅಪಾರ. ನಾನಾ ರೋಗಕ್ಕೂ ಇದನ್ನ ಔಷಧಿಯನ್ನಾಗಿ ಬಳಸಲಾಗುತ್ತೆ. ಹಾಗೇನೆ ಹಲವು ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೆ ಈ ಗಿಡ. ಜೊತೆಗೆ ಮಕ್ಕಳಾಗದವರಿಗೆ ಸಂತಾನ ಭಾಗ್ಯ ಹಾಗೂ ದೂರಾದ ಪ್ರೇಮಿಗಳನ್ನು ಒಂದು ಮಾಡುವಂತಹ ಶಕ್ತಿ ಈ ಉತ್ತರಣೆ ಗಿಡಕ್ಕಿದೆ.